Vijayendra versus Yatnal ಈ ಫೈಟ್ ಅಲ್ಲಿ ಕಡೆಗೂ ಡೆಡ್ ಲೈನ್ ಫಿಕ್ಸ್ ಆಗಿದೆ. ಯಾರು ಡೆಡ್ ಲೈನ್ ಕೊಟ್ಟಿರೋದು? ಯಾರು ಯಾರಿಗೆ ಡೆಡ್ ಲೈನ್ ಕೊಟ್ಟಿದ್ದಾರೆ? ಏನಂತ ಡೆಡ್ ಲೈನ್ ಕೊಟ್ಟಿದ್ದಾರೆ? ಸಿ, ಡೆಡ್ ಲೈನ್ ನ ಒಳಗಾಗಿ ಇವ್ರು ಅಂದ್ಕೊಂಡಿದ್ದು ಆಗಿಲ್ಲ ಅಂದ್ರೆ ಏನ್ ಮಾಡ್ತಾರೆ ನೋಡಿ. ಮತ್ತೊಂದು ಸೂಕ್ಷ್ಮವಾಗಿ ಗಮನಿಸಿ, ಮೂರ್ನಾಲ್ಕು ಬಾರಿ ವಿಜಯೇಂದ್ರ ಅವರು ಡೆಲ್ಲಿಗೆ ಹೋಗಿ ಬಂದರು. ಜೆ ಪಿ ನಡ್ಡಾ ಅವ್ರನ್ನ ಭೇಟಿ ಆಗ್ತಾರೆ, ಬರ್ತಾರೆ. ಸಿ, ಅವರು ಪದೇ ಪದೇ ಹೋಗ್ತಿರೋದು ಯಾಕೆ? ಅವರ ಉದ್ದೇಶ ಏನು? ಏನಾದರೂ ಆತಂಕದಲ್ಲಿದ್ದಾರಾ? ಏನಾಗ್ತಾ ಇದೆ ಬಿಜೆಪಿಯ ಒಳಗೆ? ಯತ್ನಾಳ್ ಯಾಕೆ ಈಗಲೂ don't care attitude ಅಲ್ಲೇ ಮಾತಾಡ್ತಾ ಇದ್ದಾರೆ? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಿಜೆಪಿಯ ಬಣಬಡಿದಾಟದಲ್ಲಿ ಈಗ ಡೆಡ್ ಲೈನ್ ಫಿಕ್ಸ್ ಆಗಿದೆ. ಬಹುಶಃ ಫಾರ್ the first time ಈ ಡೆಡ್ ಲೈನ್ ಫಿಕ್ಸ್ ಆಗಿರುವಂಥದ್ದು. ಡೆಡ್ ಲೈನ್ ಕೊಟ್ಟಿರೋದು ಯಾರು? ಯತ್ನಾಳ್ ಆ್ಯಂಡ್ ಟೀಮಾ ಅಥವಾ ವಿಜಯೇಂದ್ರ ಆ್ಯಂಡ್ ಟೀಮಾ? ಏನಂತ ಡೆಡ್ ಲೈನು? ನೋಡಿ, ಈ ಡೆಡ್ ಲೈನ್ನ ಉದ್ದೇಶವೇ ತನ್ನ ಕುರ್ಚಿಯನ್ನ ಗಟ್ಟಿ ಮಾಡಿಕೊಳ್ಳುವುದು, ತನ್ನ ಕುರ್ಚಿಗೆ ಯಾವುದೇ ತೊಂದರೆ ಬರಬಾರ್ದು, ನಾಳೆ ಮುಂದೆ ಯಾರು ಕುರ್ಚಿಗೆ ಕಂಟಕವನ್ನು ತರಬಾರ್ದು ಅನ್ನುವ ಉದ್ದೇಶದಿಂದ ಈ ಡೆಡ್ ಲೈನ್ನ ಕೊಟ್ಟಿದ್ದಾರೆ. ಯಾರು? ಬೇರೆ ಯಾರು ಅಲ್ಲ, ಸ್ವತಃ ಯಡಿಯೂರಪ್ಪನವರಿಂದ ವಿಜಯೇಂದ್ರ ಕುರ್ಚಿಗೆ ಕಂಟಕ ಬರಬಾರ್ದು ಅಂತ ಡೆಲ್ಲಿಗೆ ಡೆಡ್ ಲೈನ್ ಹೋಗಿದೆ, ಡೈರೆಕ್ಟ್ ಡೆಲ್ಲಿಗೆ. ಯಾವತ್ತು ಡೆಡ್ ಲೈನ್ನ ಡೇಟ್ ಏನು? ಇದೇ ಡಿಸೆಂಬರ್ ಹತ್ತನೇ ತಾರೀಕು ಸಂಜೆ ಐದು ಗಂಟೆಯವರೆಗೂ ಡೆಡ್ ಲೈನ್ ಕೊಟ್ಟಿದ್ದಾರೆ. ಏನಂತ ಡೆಡ್ ಲೈನ್ ಕೊಟ್ಟಿದ್ದಾರೆ? ಸಿ, ಅವರು ಡೈರೆಕ್ಟ್ ಆಗಿ ಹೇಳಿದ್ದಾರೆ, ಯತ್ನಾಳ್ ಅಂಡ್ ಟೀಮ್ ಅವರ ಹೋರಾಟಕ್ಕೆ ಬ್ರೇಕ್ ಹಾಕಬೇಕು, ಅವರ ಮೇಲೆ ಕ್ರಮ ಆಗಬೇಕು, ಅವರೇನೀಗ ಹೊರಟಿದಾರಲ್ಲ ವಕ್ಫ್ ವಿರುದ್ಧ ಹೋರಾಟ ಅಂತ ಹೇಳ್ಕೊಂಡು, ಅದು ನಿಲ್ಲಬೇಕು, ಇಲ್ಲದೆ ಹೋದ್ರೆ ನಾವು ಸುಮ್ಮನಿರೋಲ್ಲ, ಏನ್ ಮಾಡ್ತೀವಿ ಅನ್ನೋದನ್ನ ಹತ್ತನೇ ತಾರೀಕು ಸಂಜೆ ಐದು ಗಂಟೆಗೆ ಸಭೆಯನ್ನ ನಡೆಸಿ ತೀರ್ಮಾನ ಮಾಡಿ ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಿ, ಯಡಿಯೂರಪ್ಪನವರು ಯಾವ ರೀತಿ ಸಂದೇಶ ರವಾನಿಸಬೇಕೋ ಆ ರೀತಿ ರವಾನಿಸಿದ್ದಾರೆ ಒಂದ್ ಕಡೆ. ಮತ್ತೊಂದು ಕಡೆ ಅವರ ಮೌತ್ ಪೀಸ್ ರೇಣುಕಾಚಾರ್ಯ ಅವರ ಬಾಯಿಂದಲೂ ಕೂಡ ಹೇಳಿಸಿದ್ದಾರೆ. ರೇಣುಕಾಚಾರ್ಯ ಇದನ್ನ ಅಧಿಕೃತವಾಗಿ ಹೇಳಿದ್ದಾರೆ, ಹತ್ತನೇ ತಾರೀಕು ಐದು ಗಂಟೆ ಯತ್ನಾಳ್ ಉಚ್ಚಾಟನೆ ಆಗ್ಬೇಕು ಅನ್ನೋದೇ ಅವ್ರು ಡೈರೆಕ್ಟ್ ಆಗಿ ಹೇಳ್ತಿರೋದು. ಉಚ್ಚಾಟನೆ ಆಗದೆ ಹೋದ್ರೆ ಅವತ್ತಿನ ದಿನ ಡಿಸೆಂಬರ್ ಹತ್ತು ಐದು ಗಂಟೆಗೆ ಸಭೆ ನಡೆಸಿ ನಾವು ಮುಂದಿನ ತೀರ್ಮಾನವನ್ನ ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನಾಗಿರುತ್ತೆ ಅವರ ಘೋಷಣೆ? ಅವರ ಘೋಷಣೆ ಬೇರೆ ಏನೂ ಅಲ್ಲ. ಸಿ, ಮೊದಲ ಹಂತದಲ್ಲಿ ಒಂದು ಬೃಹತ್ ಸಮಾವೇಶವನ್ನ ದಾವಣಗೆರೆಯಲ್ಲಿ ಆಯೋಜಿಸೋದು ಅಂತ ಹೇಳಿದಾರಲ್ಲ, ಅದನ್ನ ಡೇಟ್ ಫಿಕ್ಸ್ ಮಾಡಿ ಹೇಳ್ತಾರೆ. ಸಿ, ಅವತ್ತು ಹತ್ತನೇ ತಾರೀಕು ಸಂಜೆ ಐದು ಗಂಟೆಗೆ ನಾವು ಯಾವತ್ತು ಸಮಾವೇಶ ಮಾಡ್ತೀವಿ, ಸಮಾವೇಶದ ಉದ್ದೇಶ ಏನು, ಸಮಾವೇಶದ ಅಜೆಂಡಾ ಏನು, ಮುಂದೆ ಯಾವ ದಿಕ್ಕಿನಲ್ಲಿ ಈ ಹೋರಾಟ ಸಾಗುತ್ತೆ ಅನ್ನೋದನ್ನ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಿ, ನೋಡಿ, ನಾನು ಮತ್ತೊಂದು ವಿಚಾರ ನಿಮ್ ಗಮನಕ್ಕೆ ತಂದೆ.
ವಿಜಯೇಂದ್ರ ಪದೇ ಪದೇ ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಮೂರ್ನಾಲ್ಕು ಬಾರಿ ಹೋಗಿ ಬಂದರು. ಪ್ರತಿ ಬಾರಿ ಅವರು ಹೋಗ್ತಿರೋದು ಅಮಿತ್ ಶಾ ಅವ್ರನ್ನ ಭೇಟಿ ಆಗ್ಬೇಕು ಅಂತ. ಆದ್ರೆ ಅಮಿತ್ ಶಾ ಅವರ ಭೇಟಿಗೆ ಅವಕಾಶ ಸಿಗ್ತಾ ಇಲ್ಲ. ಜೆ ಪಿ ನಡ್ಡಾ ಅವ್ರ ಹತ್ರ ಹೋಗ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ, ರಿಪೋರ್ಟ್ ಕೊಡ್ತಾರೆ. ಸರಿ, ನಾ ಅಮಿತ್ ಶಾ ಅವ್ರಿಗೆ ಹೇಳ್ತೀನಿ ಅಂತಾರೆ ಅವರು, ಇವರು ವಾಪಸ್ ಬರ್ತಾರೆ. ಈ ಕಡೆ ಅಮಿತ್ ಶಾ ಅವರ ಅಪಾಯಿಂಟ್ಮೆಂಟ್ ಸಿಗ್ತಾನೆ ಇಲ್ಲ. ಯಡಿಯೂರಪ್ಪನವ್ರು ಫೋನಲ್ಲಿ ಮಾತಾಡೋಣ ಅಂತ ಟ್ರೈ ಮಾಡಿದ್ರು, ಫೋನಿಗೂ ಸಿಗ್ತಾ ಇಲ್ಲ. ಸೊ ಹೀಗಾಗಿ ಸಹಜವಾಗಿ ವಿಜಯೇಂದ್ರ ಆತಂಕಕ್ಕೊಳಗಾಗಿದ್ದಾರೆ. ನೋಡಿ, ಯಾವಾಗ ವಕ್ಫ್ ಹೋರಾಟ ಆರಂಭ ಆಯಿತು, ಯತ್ನಾಳ್ ಅಹೋರಾತ್ರಿ ಹೋರಾಟ ಆರಂಭ ಮಾಡಿದ್ರು. ವಿಜಯೇಂದ್ರ ಅವಾಗ ರಾಜ್ಯಾಧ್ಯಕ್ಷರಾಗಿದ್ದು ಕೂಡ ಹೋರಾಟವನ್ನ ಮೊದಲೇ ಪ್ಲಾನ್ ಮಾಡಲಿಲ್ಲ ಅನ್ನುವಂಥ ಆಪಾದನೆ ಅವ್ರ ಮೇಲೆ ಬಂತು. ಮೊದಲು ಆರಂಭಿಸಿದ್ದು ಯತ್ನಾಳ್ ಅಂತೇಳಿ ಸ್ವತಃ ವಿರೋಧ ಪಕ್ಷದ ನಾಯಕರಾಗಿರುವಂಥ ಅಶೋಕ್ ಹೇಳಿದ್ರು. ಮತ್ ನೋಡಿ ಮತ್ ನೋಡಿ ಯತ್ನಾಳ್ ಜೊತೆ ದೊಡ್ಡ ಟೀಮ್ ಒಟ್ಟುಗೂಡ್ತಾ ಇದೆ, ದೊಡ್ಡ ದೊಡ್ಡ ನಾಯಕರೇ ಸೇರ್ಕೊತಾ ಇದ್ದಾರೆ. ಈವನ್ ಅಶೋಕ್ ಕೂಡ ಈಗ ಅವ್ರ ಪರವಾಗಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಇದು ಸಹಜವಾಗಿ ವಿಜಯೇಂದ್ರ ಅವ್ರನ್ನ ಆತಂಕಕ್ಕೆ ದೂಡಿದೆ. ಇವತ್ತಲ್ಲ ನಾಳೆ ನನ್ನ ಕುರ್ಚಿಗೆ ಕಂಟಕ ತರುವಂತ ಪ್ರಯತ್ನ ನಡೀತಾ ಇದೆ. ಇದು ಇದು ಆರಂಭ. ಮುಂದೆ ಇದು ಹೋಗಿ ತಲುಪೋದು ಯಾವ ಗುರಿ ಅಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆಯ ಗುರಿ ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. ಅದೇ ಕಾರಣಕ್ಕಾಗಿ ಅವ್ರು ಡೆಲ್ಲಿಗೆ ಓಡ್ತಾ ಇರೋದು, ನನ್ನ ಕುರ್ಚಿಗೆ ಯಾವುದೇ ಕಾರಣಕ್ಕೂ ಕಂಟಕ ಬರಬಾರ್ದು ಅಂತ. ಅದನ್ನೇ ಇವತ್ತು ಅವರ ಮೌತ್ ಪೀಸ್ ರೇಣುಕಾಚಾರ್ಯ ಮೂಲಕ ಹೇಳಿಸ್ಬಿಟ್ಟಿದ್ದಾರೆ ಕೂಡ. ಏನಂತ ಹೇಳಿದ್ರು ರೇಣುಕಾಚಾರ್ಯ? ಮುಂದೆ ವಿಧಾನಸಭಾ ಚುನಾವಣೆಯವರೆಗೂ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬೇಕು. ಇದು ಒನ್ ಆಫ್ the demand ಅವ್ರದ್ದು. ವಿಜಯೇಂದ್ರ ಅವ್ರನ್ನ ಅವಧಿ ಮುಗಿದ ಕೂಡಲೇ ಚೇಂಜ್ ಮಾಡೋದಲ್ಲ, ಮುಂದಿನ ವಿಧಾನಸಭಾ ಚುನಾವಣೆಯವರೆಗೂ ಕೂಡ ಅವರೇ ಮುಂದುವರಿಬೇಕು ಅನ್ನೋದನ್ನು ಹೇಳ್ಬಿಟ್ರು. ಅಷ್ಟೇ ಅಲ್ಲ, ಸಿ ನಾನು ಬೇಕಾದ್ರೆ ವಿಡಿಯೋ ಹಾಕಿ ತೋರಿಸ್ತೀನಿ. ರೇಣುಕಾಚಾರ್ಯ ಮೊನ್ನೆ ದಾವಣಗೆರೆಯಲ್ಲಿ ಒಂದು ಸಭೆಯಲ್ಲಿ, ಸಮಾವೇಶದಲ್ಲಿ ಯಡಿಯೂರಪ್ಪನವ್ರ ಎದುರಿಗೆ ವಿಜಯೇಂದ್ರ ಮುಂದಿನ ಮುಖ್ಯಮಂತ್ರಿ ಅಂತಲೇ ಘೋಷಣೆ ಕೂಗ್ಬಿಟ್ಟಿದ್ದಾರೆ. ಒಂದೆರಡು ಬಾರಿ ಅಲ್ಲ, ರಿಪೀಟೆಡ್ಲಿ, ಕಂಟಿನ್ಯೂಸ್ಲಿ. ಸೊ ಇವೆಲ್ಲವೂ ಕೂಡ ಅವರು ಕೂಡ ಮುಂದಿನ ಹಾದಿಯನ್ನ ರೆಡಿ ಮಾಡ್ಕೊಳ್ತಾ ಇರೋದು ಸ್ಪಷ್ಟ ಆಗ್ತಾ ಇದೆ. ಸಿ ಯಾಕಂದ್ರೆ ಯತ್ನಾಳ್ ಆ್ಯಂಡ್ ಟೀಮ್ ಇದೆಯಲ್ಲ, ಸಿ ಅವರಿಗೆ ಹೈಕಮಾಂಡ್ನ ಬೆಂಬಲ ಖಂಡಿತವಾಗಿಯೂ ಇದೆ. ಆ ಹೈಕಮಾಂಡ್ನ ಬೆಂಬಲ ಇರೋದ್ರಿಂದಲೇ ಅವ್ರು ಇಷ್ಟರ ಮಟ್ಟಿಗೆ ವೇಗವಾಗಿ ಮುಂದುವರಿತಾ ಇರೋದು. ಏನ್ ಹೇಳಿದ್ರು don't care ಅಂತ ಹೇಳ್ತಿರೋದು. ಮತ್ತೆ ನೋಡಿ, ಮತ್ತೊಂದು ಸೂಕ್ಷ್ಮವಾಗಿ ಗಮನಿಸಿ, ಪ್ರಹ್ಲಾದ್ ಜೋಶಿ ಅವರ ತಂಡ ಹೋಗಿ ಅಮಿತ್ ಶಾ ಅವರನ್ನ ಭೇಟಿ ಆಗ್ತಾರೆ. ಯತ್ನಾಳ್ ಹಾಗೂ ವಿಜಯೇಂದ್ರ ನಡುವೆ ಒಂದು ಸಂಧಾನವನ್ನ ಮಾಡಿ, ಸಂಧಾನ ಸಭೆಯನ್ನ ಏರ್ಪಾಡು ಮಾಡುವ ಮೂಲಕ ಈ ಬಣಬಡಿದಾಟಕ್ಕೆ ಬ್ರೇಕ್ ಹಾಕಿ ಅಂತೇಳಿ ಪ್ರಹ್ಲಾದ್ ಜೋಶಿ ಅವರ ಟೀಮ್ಗೆ, ಅದರಲ್ಲಿ ಬಿ ವೈ ರಾಘವೇಂದ್ರ ಅವರು ಇರ್ತಾರೆ, ಸಂಸದರ ತಂಡ, ಅದರಲ್ಲಿ ಬಿ ವೈ ರಾಘವೇಂದ್ರ ಅವರು ಇರ್ತಾರೆ. ಅವರಿಗೆ ಅಮಿತ್ ಶಾ ಅವರ ಅಪಾಯಿಂಟ್ಮೆಂಟ್ ಸಿಗುತ್ತೆ. ಆದರೆ ವಿಜಯೇಂದ್ರ ಎಷ್ಟು ಬಾರಿ ಹೋದರೂ ಅಮಿತ್ ಶಾ ಅವರ ಅಪಾಯಿಂಟ್ಮೆಂಟ್ ಸಿಗೋದಿಲ್ಲ. ಅಲ್ಲಿಗೆ ಮೆಸೇಜ್ ಕ್ಲಿಯರ್ ಆಗಿದೆ, ಮೆಸೇಜ್ ಬಹಳ ಸ್ಪಷ್ಟವಾಗಿದೆ, ನಿಮ್ಗೆ ಯಾವುದೇ ಡೌಟ್ ಬೇಡ ಇದರಲ್ಲಿ.
ಏನಂದ್ರೆ ವಿಜಯೇಂದ್ರ ನಾಯಕತ್ವದ ಬಗ್ಗೆ ಅಪಸ್ವರ ಏನಿದೆ, ವಿಜಯೇಂದ್ರ ಅವರಿಗೆ ಬಹುತೇಕ ಅವರ ಅವಧಿ ಪೂರ್ಣ ಆಗುವವರೆಗೂ ಕೂಡ ಅವಕಾಶ ಕೊಡ್ತಾರೆ. ಆದ್ರೆ ಅದಾದ ನಂತರ ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡಬೇಕು ಅನ್ನುವ ಇರಾದೆಗೆ ಹೈಕಮಾಂಡ್ ಕೂಡ ಬಂದಿದೆ. ಸಿ ಒಂದು ಅವಧಿಯನ್ನು ನಾವು ಕೊಟ್ಟಿದ್ದೀವಿ, ಅವಕಾಶ ಕೊಟ್ಟಿದ್ದೀವಿ, ಆದ್ರೆ ಮುಂದಿನ ಅವಧಿಗೂ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿರಬೇಕು, ಅದನ್ನು ಒಪ್ಲಿಕ್ಕೆ ಅವ್ರು ರೆಡಿ ಇಲ್ಲ. ಈ ಮೆಸೇಜ್ ಬಹಳ ಕ್ರಿಸ್ಟಲ್ ಕ್ಲಿಯರ್ ಆಗಿದೆ, ಸ್ಪಷ್ಟವಾಗಿ ಆ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ. ಅದು ಕೂಡ ಏನು ಮಾತಾಡದೆ ಆ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ, ನೀವು ಅಬ್ಸರ್ವ್ ಮಾಡಿ. ಅದೇ ವಿಜಯೇಂದ್ರ ಅವರ ಆತಂಕಕ್ಕೆ ಕಾರಣ, ಅದೇ ಯಡಿಯೂರಪ್ಪನವರ ಆತಂಕಕ್ಕೆ ಕಾರಣ. ಯಡಿಯೂರಪ್ಪನವ್ರ ಉದ್ದೇಶ ಏನು? ವಿಜಯೇಂದ್ರ ಅವ್ರನ್ನ ಮುಂದೆ ಮುಖ್ಯಮಂತ್ರಿ ಮಾಡಬೇಕು ಅಂತ. ವಿಜಯೇಂದ್ರ ಇಷ್ಟೆಲ್ಲ ಮಾಡ್ತಿರೋದು ಯಾಕೆ? ತಾನು ಮುಂದೆ ಮುಖ್ಯಮಂತ್ರಿ ಆಗ್ಬೇಕು ಅಂತ. Yatnal and team, Aravinda Limbavali, V P Harish, Kumar Bangarappa, Pratap Simha, G M Siddeshwar, Jolle ಎಲ್ಲ ಟೀಮ್ ಮಾಡ್ಕೊಂಡು ಹೊರಟಿರೋದು ಯಾಕೆ? ವಿಜಯೇಂದ್ರನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ಯಡಿಯೂರಪ್ಪನವ್ರ ಉದ್ದೇಶ. ಅದು ನಾವು ಒಪ್ಲಿಕ್ಕೆ ರೆಡಿ ಇಲ್ಲ. ವಿಜಯೇಂದ್ರನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರಿ, ನಾವು ಸುಮ್ಮನಿದ್ದೀವಿ, ನಮ್ಮ ಪಾಡಿಗೆ ನಾವು ನಮ್ಮ ಹೋರಾಟ ನಾವು ಮಾಡ್ಕೊಂಡು ಹೊರಟಿದ್ದೀವಿ. ಹೀಗಿದ್ದು ಅವ್ರ ರಾಜ್ಯಾಧ್ಯಕ್ಷ ಅವಧಿ ಮುಗಿದ ನಂತರ ಮತ್ತೆ ಅವ್ರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸಿ ಅದಾದ ನಂತರ ಅವ್ರನ್ನೇ ಮುಖ್ಯಮಂತ್ರಿ ಮಾಡೋದು ಅಂದ್ರೆ ಮತ್ತೆ ನಾವೆಲ್ಲ ಯಾಕಿರ್ಬೇಕು ಅನ್ನೋದು ಅವರ ಪ್ರಶ್ನೆ. ಅದೇ ಕಾರಣಕ್ಕಾಗಿ ಈ ಬಂಡಾಯ. ಸಿ ಅಲ್ಲಿಗೆ ಈ ಹತ್ತನೇ ತಾರೀಕುವರೆಗೂ ಡೆಡ್ಲೈನ್ ಕೊಟ್ಟಿರೋದು ಅದಕ್ಕೆ. ಒಂದು, ಈ ಹೋರಾಟಕ್ಕೆ ಬ್ರೇಕ್ ಬಿಡಬೇಕು, ಯತ್ನಾಳ್ ಆ್ಯಂಡ್ ಟೀಮ್ ಅವ್ರನ್ನ ಸೈಲೆಂಟ್ ಮಾಡಬೇಕು, ಆಕ್ಷನ್ ಆಗಬೇಕು. ಅದರ ಜೊತೆಗೆ ವಿಜಯೇಂದ್ರ ಅವರ ಕುರ್ಚಿಗೆ ಯಾವುದೇ ಕಂಟಕ ಬರಲ್ಲ ಅನ್ನುವಂಥ ಖಾತ್ರಿ ಬೇಕು ಅವರಿಗೆ. ಸಿ ಅದರಲ್ಲಿ ಯಾವುದಾದ್ರೂ ಒಂದು ಹೆಜ್ಜೆಯನ್ನು ಹೈಕಮಾಂಡ್ ಮುಂದಿಟ್ಟರು ಕೂಡ ಅವರೆಲ್ಲ ಸ್ವಲ್ಪ ತಣ್ಣಗಾಗ್ತಾರೆ. ಏನು ಮಾಡ್ಬೋದು ಹೈಕಮಾಂಡ್? ಕರೆಸಿ ಮಾತುಕತೆ ನಡೆಸುವಂಥ ಪ್ರೋಸೆಸ್ನ ಆರಂಭ ಮಾಡ್ಬೋದು, ಒಂದೊಂದೇ ಮೆಸೇಜ್ನ ಕನ್ವೆ ಮಾಡ್ತಾ ಹೋಗ್ಬೋದು. ಅದಾದ ನಂತರ ಮುಂದಿನ ತೀರ್ಮಾನ ಯಾವ ರೀತಿ ದಿಕ್ಕನ್ನು ತೆಗೆದುಕೊಳ್ಳುತ್ತೋ ಅದ್ರ ಮೇಲೆ ಹೋಗುತ್ತೆ. ಆದರೆ ಒಂದಂತೂ ನಿಜ, ಇವತ್ತು ನಾಳೆ ಮುಗಿಯೋದಲ್ಲ ಇದು. ನೀವು ಅಂದ್ಕೊಳ್ಳೇಬೇಡಿ ಹತ್ತನೇ ತಾರೀಕು ಸಂಜೆ ಐದು ಗಂಟೆಗೆ ಯಡಿಯೂರಪ್ಪನವ್ರು ಡೆಡ್ಲೈನ್ ಕೊಟ್ಟಿದ್ದಾರೆ ಅಂದ್ಕೊಳ್ಳೆ ಅವತ್ತು ಮುಗಿಯುತ್ತೆ ಅಂತ ಅಲ್ಲ, ಇದಿನ್ನೂ ಎಳ್ಕೊಂಡು ಹೋಗುತ್ತೆ. ಯಾಕಂದ್ರೆ ಈ ಕಡೆ ತಕ್ಷಣಕ್ಕೆ ವಿಜಯೇಂದ್ರ ಅವ್ರನ್ನೂ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸಲ್ಲ, ಆ ಕಡೆ ತಕ್ಷಣಕ್ಕೆ ಯತ್ನಾಳ್ ಅವ್ರನ್ನೂ ಕೂಡ ಉಚ್ಚಾಟನೆ ಮಾಡಲ್ಲ. ಇದು ಹಿಂಗೇ ಮುಂದುವರ್ಕೊಂಡು ಹೋಗುತ್ತೆ. ಯಾಕಂದ್ರೆ ಸಿ ಹೈಕಮಾಂಡ್ಗೆ ಗೊತ್ತಿಲ್ಲದೆ ಆಗ್ತಿರೋದಲ್ಲ ಇವೆಲ್ಲ, ಅವರಿಗೆ ಗೊತ್ತಿದ್ದು ಕೆಲವು ಅವರ ನಿರ್ದೇಶನಗಳ ಮೇರೆಯೇ ಇವೆಲ್ಲ ಆಗ್ತಿರೋದ್ರಿಂದಲೇ ವಿಜಯೇಂದ್ರ ಇಷ್ಟು ಆತಂಕಕ್ಕೊಳಗಾಗಿರೋದು ಮತ್ತು ಅಷ್ಟರ ಮಟ್ಟಿಗೆ don't care attitude ಅಲ್ಲಿ ಯತ್ನಾಳ್ ಅಂಡ್ ಟೀಮ್ ಹೊರಟಿರುವಂಥದ್ದು. ಸಿ ಹೈಕಮಾಂಡ್ನ ನಡೆ ಇದೆಯಲ್ಲ, ಇದು ಬಹಳ ಮುಖ್ಯ. ಈಗ ಹೇಗಿದ್ರು ಯಡಿಯೂರಪ್ಪನವ್ರು ಡೆಡ್ಲೈನ್ ಕೊಟ್ಟಿದ್ದಾರೆ. ಸಿ ಡೆಡ್ಲೈನ್ ಕೊಟ್ಟರು ಸರಿಯಾ ತಪ್ಪಾ ಅನ್ನೋದು ಒಂದು ಪ್ರಶ್ನೆ. ಆದರೆ ಆ ಡೆಡ್ಲೈನ್ನ ಒಳಗಾಗಿ ಹೈಕಮಾಂಡ್ ಯತ್ನಾಳ್ ಅಂಡ್ ಟೀಮ್ ವಿರುದ್ಧ ಕ್ರಮ ಕೈಗೊಳ್ಳಬೇಕಾ?
ಅಥವಾ ಇಲ್ಲ ವಿಜೇಂದ್ರ ಅವರಿಗೆ ಸೂಚನೆಯನ್ನು ಕೊಡಬೇಕು? ಅವ್ರ ಪಾಡಿಗೆ ಅವ್ರು ಹೋರಾಟ ಮಾಡ್ತಿದ್ದಾರೆ, ಪಕ್ಷದ ಚೌಕಟ್ಟಿನಲ್ಲೇ ವಕ್ಫ್ನ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ, ಅವರೇನೋ ಪಕ್ಷ ವಿರೋಧಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ, ನಾವು ಬಿಜೆಪಿನೇ ಅಂತ ಹೇಳ್ಕೊಂಡು ಹೊರಟಿದ್ದಾರೆ. ಸೊ ಅವ್ರು ಹೋರಾಟ ಮಾಡ್ಲಿ ಬಿಡಿ ಅಂತೇಳಿ ಅವಕಾಶವನ್ನು ಕೊಟ್ಟಿದ್ದೇವೆ ಅನ್ನೋದನ್ನ ವಿಜಯೇಂದ್ರ ಅವರಿಗೆ ಕನ್ವೆ ಮಾಡಬೇಕಾ? ಯಾವ ತೀರ್ಮಾನವನ್ನ ಹೈಕಮಾಂಡ್ ಈ ಹಂತದಲ್ಲಿ ಕೈಗೊಳ್ಳಬೇಕು? ಹಾಗೆ ಈ ಕಡೆ ರೇಣುಕಾಚಾರ್ಯ ಅಂಡ್ ಟೀಮ್ ಅವರು ಕೂಡ ನಾವೊಂದು ಸಮಾವೇಶ ಮಾಡ್ಕೊಂಡು ಹೊರಟಿದ್ದೀವಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಅವಕಾಶ ಕೊಡ್ಬೇಕಾ? ಸಿ ಸಹಜವಾಗಿ ಈಗ ನೈಸರ್ಗಿಕ ನ್ಯಾಯ ಅಂತ ಅವ್ರು ಕೇಳ್ತಾರೆ, ಅವರು ಹೋರಾಟ ಮಾಡ್ತಿದ್ದಾರೆ, ನಾವು ಮಾಡ್ತೀವಿ ಬಿಡಿ ಅಂತ ಕೇಳಬಹುದು. ಸೊ ಒಂದು ಸಂದಿಗ್ಧ ಪರಿಸ್ಥಿತಿ ಇದೆ, ಒಂದು ಧರ್ಮ ಸಂಕಟ ಇದೆ ಇಲ್ಲಿ. ಈ ಹಂತದಲ್ಲಿ ಹೈಕಮಾಂಡ್ ಯಾವ ತೀರ್ಮಾನವನ್ನ ಕೈಗೊಳ್ಳಬೇಕು ಅಂತ ನೀವು ಭಾವಿಸ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.